ಯಾವುದೇ ಒಂದು ಅವ್ಯವಹಾರ ಆದ್ರೂ ಕೂಡ ಕೊಡ್ಬೋದು ಲೋಕಾಯುಕ್ತದಲ್ಲಿ. ಆದ್ರೆ ಇಲ್ಲಿ ನಮ್ಮಲ್ಲಿ ಓನ್ಲಿ ಪಿ ಸಿ ಆಕ್ಟ್ ಅಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಬಗ್ಗೆ ಮಾತ್ರ ಕೇಸ್ ನಾವು ರಿಜಿಸ್ಟರ್ ಮಾಡ್ತೇವೆ. ಕೆಲವರು ಏನು ಕೆಲವೆಲ್ಲ ನೋಡಿದ್ರೆ ಸುಮಾರು ಇಪ್ಪತ್ತು ವರ್ಷ ಆದ್ರೂ ಯಾರಿಗೂ ಗೊತ್ತೇ ಇಲ್ಲ ಅದ್ರ ಬಗ್ಗೆ, ಸ್ಕೆಚಿನ ಬಗ್ಗೆ. ಗ್ರಾಮ ಸಭೆಯಲ್ಲಿ ಕೊಟ್ರೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಇರ್ತಾರೆ, ಹೆಚ್ಚಿನವರು ಇರ್ತಾರೆ. ಅಟ್ಲೀಸ್ಟ್ ಒಂದು ಹತ್ತು ಜನರಿಗೆ ಗೊತ್ತಾದ್ರೆ ಅವರೊಂದು ನೂರು ಜನರಿಗೆ ಹೇಳ್ತಾರೆ. ತುಂಬಾ ದಿನದಿಂದ ಅಲ್ಲಿ ಒತ್ತುವರಿ ಆಗಿದೆ, ಬಿಲ್ಡಿಂಗ್ ಕೂಡ ಆಗಿದೆ. ಆದ್ರೆ ಯಾವುದೋ ಒತ್ತಡದಿಂದ ಅದನ್ನು ವೆಕೇಟ್ ಮಾಡಕ್ಕೆ ಯಾರು ಹೋಗ್ತಾ ಇಲ್ಲ. ಎಷ್ಟು ಕೇಸ್ ಬಂದ್ರೆ ನಾವು ಮಾಡಕ್ಕೆ ರೆಡಿ ಇದ್ದೇವೆ. ಅಂದ್ರೆ ನಮ್ಗೆ ಎಲ್ಲಿವರೆಗೆ ಅಂದ್ರೆ ಗವರ್ನರ್ಗಿಂತ ಕೆಳಗಡೆ ಎಲ್ಲಾ ಅಧಿಕಾರಿ ಅಥವಾ ಜನಪ್ರತಿನಿಧಿಗಳ ಮೇಲೆ ಕೇಸ್ ಮಾಡ್ಬೋದು.
ಸರಿ, ತಾಲೂಕು ಕಚೇರಿಯಲ್ಲಿ ಜನಸಂಪರ್ಕ ಸಭೆ ಆಯಿತು. ಮುಖ್ಯವಾಗಿ ನಿಮಗೆ ಯಾವ ಯಾವ ದೂರುಗಳು ಬಂತು ಅಂತ?
ಮುಖ್ಯವಾಗಿ ಒಂದು ಇಒಗೆ ಸಂಬಂಧಪಟ್ಟದ್ದು ಒಂದು ಹತ್ತು ಬಂದಿದೆ, ಟೋಟಲ್ ಇಪ್ಪತ್ನಾಲ್ಕು ಬಂದಿದೆ. ಮತ್ತೆ ತಾಲೂಕು ಬ ತಹಸೀಲ್ದಾರ್ಗೆ ಸಂಬಂಧಪಟ್ಟಿದ್ದು ಹತ್ತು, ಮತ್ತೆ ಎ ಡಿ ಎಲ್ ಆರ್ಗೆ ಒಂದು ಬಂದಿದೆ, ಪೊಲೀಸ್ ಇಲಾಖೆ ಬಗ್ಗೆ ಒಂದು, ಬಾಕಿ ಅರಣ್ಯ ಇಲಾಖೆಗೆ ಎರಡು ಬಂದಿದೆ.
ಸೊ ಜನರಲ್ಲಿ ಈ ಲೋಕಾಯುಕ್ತದ ಬಗ್ಗೆ, ಇಲಾಖೆ ಬಗ್ಗೆ ಎಷ್ಟು ಒಂದು ಜಾಗೃತಿ ಮೂಡಬೇಕಾಗಿದೆ ಅನ್ನುವಂಥದ್ದು?
ಅಂದ್ರೆ ಇದು ಗ್ರಾಮ ಮಟ್ಟದಲ್ಲಿ ಮೂಡಬೇಕು. ಯಾಕಂದ್ರೆ ಲೋಕಾಯುಕ್ತ ಅಂದ್ರೆ ಏನು ಅಂದ್ರೆ ಕೆಲವರು ಏನು ಈ ಲೋಕಾಯುಕ್ತ ಅಂದ್ರೆ ಪೊಲೀಸ್ ಸ್ಟೇಷನ್ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಯಾವುದೇ ತರಹದ ಕಂಪ್ಲೇಂಟ್ ಕೊಡ್ಬೋದು ಕೊಡ್ಬೋದು ಅಂದ್ರೆ ಜನರಿಗೆ ಅವರಿಗೆ ಉಪಯೋಗ ಆಗುವಂತ ಸರ್ಕಾರದ ಅನುದಾನ ಅಥವಾ ಸರ್ಕಾರದ ಯಾವುದೇ ಒಂದು ಕಾಮಗಾರಿಯ ಬಗ್ಗೆ ಕೊಡ್ಬೋದು. ಯಾವುದೇ ಒಂದು ಅವ್ಯವಹಾರ ಆದ್ರೂ ಕೂಡ ಕೊಡ್ಬೋದು ಲೋಕಾಯುಕ್ತದಲ್ಲಿ. ಆದ್ರೆ ಇಲ್ಲಿ ನಮ್ಮಲ್ಲಿ ಓನ್ಲಿ ಪಿ ಸಿ ಆಕ್ಟ್ ಅಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಬಗ್ಗೆ ಮಾತ್ರ ಕೇಸ್ ನಾವು ರಿಜಿಸ್ಟರ್ ಮಾಡ್ತೇವೆ. ಉಳಿದ ಕೇಸ್ ಬ್ಯಾಂಗ್ಳೂರಲ್ಲಿ ರಿಜಿಸ್ಟರ್ ಆಗುತ್ತೆ. ನಮಗೆ ದಾಖಲೆ ಕೊಟ್ರೆ ನಾವು ಇಲ್ಲೇ ಆನ್ಲೈನ್ ರಿಜಿಸ್ಟರ್ ಮಾಡ್ತೇವೆ. ಆದ್ರೆ ಮುಂದಿನ ಪ್ರೊಸೀಡಿಂಗ್ಸ್ ಎಲ್ಲ ಬ್ಯಾಂಗ್ಳೂರಲ್ಲಿ ಆಗುತ್ತೆ.
ಇನ್ನು ನಮ್ಮ ಈ ಜಿಲ್ಲೆಯಲ್ಲಿ ಮುಖ್ಯವಾಗಿ ಯಾವ ಭಾಗದಲ್ಲಿ ಹೆಚ್ಚಿನ ಕಂಪ್ಲೇಂಟ್ ಬರುತ್ತೆ, ಯಾವ ಬ- ಯಾವ ಕುರಿತಾಗಿ ಬರುತ್ತೆ?
ಇಲ್ಲಿ ಹೆಚ್ಚಾಗಿ ಜಮೀನಿನ ಬಗ್ಗೆ ಇದೆ. ಅಂದ್ರೆ ಅವ್ರದ್ದು ಖಾತೆ ಆಗಿಲ್ಲ, ತುಂಬಾ ಓಲ್ಡ್ ಇದೆ. ಇಲ್ಲಿ ಫಾರೆಸ್ಟ್ ಎಲ್ಲ ಜಾಸ್ತಿ ಇದೆ, ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಇದೆ. ಮತ್ತೆ ಕೆಲವರು ಏನು ಕೆಲವೆಲ್ಲ ನೋಡಿದ್ರೆ ಸುಮಾರು ಇಪ್ಪತ್ತು ವರ್ಷ ಆದ್ರೂ ಯಾರಿಗೂ ಗೊತ್ತೇ ಇಲ್ಲ ಅದ್ರ ಬಗ್ಗೆ, ಸ್ಕೆಚಿನ ಬಗ್ಗೆ. ಸೇ ಇದು ಪಾರ್ಟಿಷನ್ ಡೀಡ್ ಆಗಿರುತ್ತೆ, ಅದರ ನಂತರ ಅದನ್ನ ಎಕ್ಸಿಕ್ಯೂಷನ್ ಮಾಡಿದ್ರು.
ಯಾವ ತಾಲೂಕಲ್ಲಿ ನಿಮಗೆ ಹೆಚ್ಚು ದೂರು ಬರುತ್ತೆ ಅನ್ನೋದು?
ತಾಲೂಕು ಅಂದ್ರೆ ಇದು ಬೆಳ್ತಂಗಡಿ ತಾಲೂಕಲ್ಲ.
Okay, ಇಲ್ಲಿ ಹೈಯೆಸ್ಟ್ ದೂರು ಬರುತ್ತೆ?
ಹಾ, ಹೈಯೆಸ್ಟ್ ಇಲ್ಲೇ. ಅಂದ್ರೆ ಸ್ವಲ್ಪ ಫಾರೆಸ್ಟ್ ಜಾಸ್ತಿ ಇಲ್ಲೇ ಇದೆ. ಬಾಕಿ ಪುತ್ತೂರು ಕಡಬದಿಂದ ಸ್ವಲ್ಪ ಬರುತ್ತೆ ಕಂಪ್ಲೇಂಟ್.
ನಂಬರ್ ಒನ್ ಅಂತ ನೀವು ಯಾವ್ದನ್ನ ಹೇಳ್ಬೋದು ಜಾಸ್ತಿ ಕಂಪ್ಲೇಂಟ್ ಬರುತ್ತೆ?
ನಂಬರ್ ಒನ್ ಅಂತ ಹೇಳಲಿಕ್ಕೆ ಆಗಲ್ಲ ಇಲ್ಲಿ. ಅಂದ್ರೆ ಇವಾಗ ಕಂಪ್ಲೇಂಟೇ ಕಮ್ಮಿ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಹೈಯೆಸ್ಟ್ ನಾವು ಆ, ಇದು ಪಬ್ಲಿಸಿಟಿ ಕೊಡಬೇಕು, ಅವೇರ್ನೆಸ್ ಕೊಡ್ಬೇಕು ಅಂತೇಳಿ ನಂದು ಉದ್ದೇಶ.
ಓಕೆ, ನೀವು ಆಗ್ಲೇ ಒಂದು ಹೇಳಿದ್ರಿ, ಗ್ರಾಮ ಸಭೆಯಲ್ಲಿ ಕೂಡ ಈ ಒಂದು ಲೋಕ ಅದಾಲತಿಗೆ ಒಂದು ಅವಕಾಶ ಕೊಡ್ಬೇಕು.
ಹೌದು, ಗ್ರಾಮ ಸಭೆಯಲ್ಲಿ ಕೊಟ್ರೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಇರ್ತಾರೆ, ಹೆಚ್ಚಿನವರು ಇರ್ತಾರೆ. ಅಟ್ಲೀಸ್ಟ್ ಒಂದು ಹತ್ತು ಜನರಿಗೆ ಗೊತ್ತಾದ್ರೆ ಅವರೊಂದು ನೂರು ಜನರಿಗೆ ಹೇಳ್ತಾರೆ. ಸೊ ಅದರಿಂದಾಗಿ ಅದು ನಂದು ಉದ್ದೇಶ, ಒಂದು ಗ್ರಾಮ ಮಟ್ಟದಲ್ಲಿ ಕೂಡ ಒಂದು ಅವೇರ್ನೆಸ್ ಕೊಡ್ಬೇಕಂತ ಹೇಳಿ. ಕೊಟ್ರೆ ಅವ್ರಿಗೆ ಗೊತ್ತಿರುತ್ತೆ ಲೋಕಾಯುಕ್ತ ಅಂದ್ರೆ ಏನು. ಈಗ ಓನ್ಲಿ ಇಲ್ಲಿ ಸಿಟಿಯಲ್ಲಿ ಯಾರು ಇರ್ತಾರೆ ಅವರಿಗೆ ಮಾತ್ರ ಗೊತ್ತಿದೆ ಲೋಕಾಯುಕ್ತ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ಉದ್ದೇಶ ಏನು.
ಅಂದ್ರೆ ಯಾವುದೇ ತರದ್ದು ಮುಖ್ಯವಾಗಿ ನಮ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತೇವೆ. ಈ ಸಾರ್ವಜನಿಕ ಕೆರೆ ಇದೆ, ಕೆರೆ ಒತ್ತುವರಿ ಆಗಿರುತ್ತೆ, ಸರ್ಕಾರ ಭೂಮಿಯ ಒತ್ತುವರಿ ಆಗುತ್ತೆ, ಫಾರೆಸ್ಟ್ ಒತ್ತುವರಿ ಆಗುತ್ತೆ. ಆದ್ರೆ ಅದ್ರ ಬಗ್ಗೆ ಯಾರು ಕೂಡ ಗಮನ ಹರಿಸಲ್ಲ. ಈಗ ಆವಾಗ ಕಂಪ್ಲೇಂಟ್ ಬಂದಾಗಿನೇ ತುಂಬಾ ದಿನದಿಂದ ಅಲ್ಲಿ ಒತ್ತುವರಿ ಆಗಿದೆ, ಬಿಲ್ಡಿಂಗ್ ಕೂಡ ಆಗಿದೆ. ಆದ್ರೆ ಯಾವುದೋ ಒತ್ತಡದಿಂದ ಅದನ್ನು ವೆಕೇಟ್ ಮಾಡಕ್ಕೆ ಯಾರು ಹೋಗ್ತಾ ಇಲ್ಲ, ಎವಿಕ್ಷನ್ ಮಾಡಕ್ಕೆ ಹೋಗಲ್ಲ.
Okay okay so
ಈಗ ಅಲ್ಲಿ ಅವರು ಹೇಳಿದ ಹಾಗೆ ತುಂಬಾ ಎಷ್ಟು ನೂರಷ್ಟು ಶಾಪ್ ಲೈಸೆನ್ಸ್ ಇಲ್ಲ. ಅವರೇ ಡಿಟೇಲ್ ಅಲ್ಲಿ ಕೊಡ್ತಾರೆ ಲೈಸೆನ್ಸ್ ಇಲ್ಲ ಅಂತೇಳಿ. ಆದ್ರೆ ಲೈಸೆನ್ಸ್ ಮಾಡಕ್ಕೆ ಏನು ಆಕ್ಷನ್ ತಗೊಂಡಿದ್ದಾರೆ? ಲೈಸೆನ್ಸ್ ಮಾಡಿದ್ರೆ ಮತ್ತೆ ಏನು ರೆಂಟ್ ತೋರಿಸ್ತಾರೆ ಸುಮಾರು ಸಿಕ್ಸ್ಟೀನ್ ತೌಸಂಡ್ ಒಂದು ವರ್ಷದಲ್ಲಿ. ಅದು ಪಂಚಾಯತ್ ವತಿಯಿಂದಲೇ ನಡೀತಾ ಇದೆ. ಆದ್ರೆ ಅದನ್ನು ಯಾಕೆ ರಿಕವರಿ ಮಾಡಕ್ಕೆ ಆಕ್ಷನ್ ತಗೊಳ್ತಾ ಇಲ್ಲ? ಅಂದ್ರೆ ಅವರಿಗೂ ಇನ್ನೊಂದು ಒತ್ತಡ ಏನಾದ್ರೂ ಇರುತ್ತೆ. ಸೊ ಇದರ ಬಗ್ಗೆ ನಾವು ಕ್ರಮ ತಗೋಬೇಕು.
ಇನ್ನೊಂದು ಲೋಕಾಯುಕ್ತ ಅನ್ನುವಂಥದ್ದು ಅದು ಯಾವ ಎಷ್ಟೇ ಪ್ರಭಾವಿಗಳಾಗಿರಿ, ಅದು ಎಷ್ಟೇ ಆಮಿಷ ಕೊಡ್ಲಿ, ಅದಕ್ಕೆ ನೀವು ಬಗ್ಗುವಂತವರಲ್ಲ. ಸೊ ಹಾಗಾಗಿ ನಿಮ್ಮ ಎಚ್ಚರಿಕೆ ಏನು ಅಂತ?
ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಇದು ನಾವು ಕಂಪ್ಲೀಟ್ ಆಗಿ ನಾವು ತೊಡೆದಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕಮ್ಮಿ ಮಾಡ್ಬೋದು. ಅವೇರ್ನೆಸ್ ಜಾಸ್ತಿ ಆಗ್ಬೇಕು, ಟ್ರಾನ್ಸ್ಪರೆನ್ಸಿ ಆಗ್ಬೇಕು, ಕಂಪ್ಲೇಂಟ್ ಕೊಡೋಕೆ ಮುಂದೆ ಬರ್ಬೇಕು. ನಮ್ಮಲ್ಲಿ ಇಲ್ಲಿ ಬರ್ತಾ ಇಲ್ಲ. ನಾವು ನಾವು ರೆಡಿ ಇದ್ದೇವೆ, ಎಷ್ಟು ಕೇಸ್ ಬಂದ್ರು ನಾವು ಮಾಡಕ್ಕೆ ರೆಡಿ ಇದ್ದೇವೆ. ಅಂದ್ರೆ ನಮ್ಗೆ ಎಲ್ಲಿವರೆಗೆ ಅಂದ್ರೆ ಗವರ್ನರ್ಗಿಂತ ಕೆಳಗಡೆ ಎಲ್ಲಾ ಅಧಿಕಾರಿ ಅಥವಾ ಜನಪ್ರತಿನಿಧಿಗಳ ಮೇಲೆ ಕೇಸ್ ಮಾಡ್ಬೋದು. ಇನ್ಕ್ಲೂಡಿಂಗ್ ಈಗ ರೀಸೆಂಟ್ಲಿ ನೋಡಿದ್ರೆ ಸೆಕ್ರೆಟರಿ ಮೇಲೆ, ನಮ್ಮ ಗವರ್ಮೆಂಟ್ ಸೆಕ್ರೆಟರಿ ಮೇಲೇನು ಈಗ ರೈಡ್ ಆಗಿದೆ. ಎಲ್ಲರ ಮೇಲೆ ಮಾಡುವ ಅಧಿಕಾರ ಇದೆ. ಅಂದ್ರೆ ಗವರ್ಮೆಂಟ್ ಇಂದ ಒಂದು ರೂಪಾಯಿ ಅನುದಾನ ತಗೊಂಡ್ರು ಅವ್ರು ನಮ್ದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಬರ್ತಾರೆ.
ನೀವು ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ ಅಂತ ಹೇಳಿದ್ರೆ, ತುಂಬಾ ಅಧಿಕಾರಿಗಳು ಈ ಜನಸಾಮಾನ್ಯರು ತುಂಬಾ ಓಡಾಡಿಸ್ತಾರೆ, ಪೀಡಿಸ್ತಾರೆ. ಸೊ ಅಂತವರಿಗೆ ನಿಮ್ಮ ಒಂದು ಎಚ್ಚರಿಕೆ ಕರೆ.
ಅದೇ ಹೇಳೋದು, ಅಧಿಕಾರಿಗಳಿಗೆ ಮುಖ್ಯವಾಗಿ ಒತ್ತಡ ಇರ್ಬೋದು, ಯಾಕಂದ್ರೆ ಎಲ್ಲಾ ಇಲಾಖೆಯಲ್ಲೂ ಸಿಬ್ಬಂದಿಗಳ ಕೊರತೆ ಇದೆ. ಆದ್ರೆ ಒಂದು ಸರಿಯಾದ ಒಂದು ಸ್ಪಂದನೆ ಕೊಡ್ಬೇಕು. ಸಾರ್ವಜನಿಕರು ಬಂದಾಗ ಒಂದು ಕೂರಿಸಿ ಏನಾಗಿದೆ ಅಂತೇಳಿ ಒಂದು ಮಾತಾಡುವಂತ ಆ ಒಂದು ವ್ಯವಧಾನ ಆದ್ರೂ ಬೇಕು. ಇಲ್ಲ ಅಲ್ಲಿ ಬಂದಾಗ ಅವ್ರನ್ನ ದನ ಓಡಿಸಿದಾಗ ಓಡಿಸ್ತಾ ಇರೋದು, ಯಾವುದೇ ಒಂದು ಮಾಹಿತಿ ಕೊಡದೇ ಇರೋದು ಸಾಮಾನ್ಯ. ನಾವು ಕಂಡು ಬರ್ತಾ ಇರೋದು ಎಲ್ಲಾ ಕಚೇರಿಗಳಲ್ಲಿ ಸಮಸ್ಯೆ ಅದೇ ಒಂದು, ಸರಿಯಾದ ಮಾಹಿತಿ ಕೊಡಲ್ಲ. ಇದು ಏನಂದ್ರೆ ನಮ್ಮ ಇಲಾಖೆಗೆ ಬರದಿದ್ರೆ ನೀವು ಈ ಇಲಾಖೆ ಫಾರೆಸ್ಟ್ಗೆ ಹೋಗಂತ ಹೇಳಲ್ಲ, ಏ ನಮ್ಗೆ ಬರಲ್ಲ ಹೋಗ್ಬೇಡ ಅಂತ ಹೇಳ್ತಾರೆ. ಸೊ ಅವ್ರು ತಿರ್ಗಾಡ್ತಾ ಇರ್ತಾರೆ ಅದನ್ನ ತಗೊಂಡು. ಇದು ಆಗ್ಬಾರ್ದು, ಸರಿಯಾದ ಮಾಹಿತಿ ಕೊಡ್ಬೇಕು. ಲ್ಯಾಕ್ ಆಫ್ ಇನ್ಫಾರ್ಮೇಶನ್ ಇಲ್ಲಿರೋದು. ಸರಿಯಾದ ಇನ್ಫಾರ್ಮೇಶನ್ ಕೊಟ್ರೆ ಪ್ರಾಬ್ಲಮ್ ಆಗಲ್ಲ. ನೀವು ಇದರಲ್ಲಿ ಇಂಥ ದಾಖಲೆ ಇಲ್ಲ, ಅದನ್ನು ಮಾಡಿಸ್ಕೊಂಡು ಬರ್ಬೇಕಂತ ಹೇಳಿದ್ರೆ ಮಾಡಿಸ್ಕೊಂಡು ಬರ್ತಾರೆ. ಇಲ್ಲ ಇದು ನಿಮ್ಗೆ ಬರಲ್ಲ, ಇದು ಸರ್ಕಾರ ಜಮೀನು, ಇದು ಯಾವುದೇ ಕಾರಣಕ್ಕೂ ನಿಮ್ಗೆ ಸಿಗಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬಿಡ್ಬೇಕು. ಅದು ಹೇಳಲ್ಲ, ತಿರ್ಗಾಡ್ತಾ ಇರ್ತಾರೆ ಅವ್ರು.
ಮುಖ್ಯವಾಗಿ ಜನಸಾಮಾನ್ಯರಿಗೆ ಈ ಲೋಕಾಯುಕ್ತದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಯಾವ ರೀತಿ ದೂರು ಕೊಡ್ಬೇಕು, ಎಲ್ಲಿ ಕೊಡ್ಬೇಕು, ಎಲ್ಲ ಮಾಹಿತಿ ಬೇಕು. ಜೊತೆಗೆ ಅಧಿಕಾರಿಗಳು ಕೂಡ ಹಾಗೇನೆ ಈ ಜನಸಾಮಾನ್ಯರನ್ನ ಅವರಿಗೆ ಮಾರ್ಗದರ್ಶನ ಕೊಡ್ಬೇಕು, ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ಬೇಕು ಅನ್ನೋ ಮಾತನ್ನ ಇವರು ಹೇಳಿದ್ದಾರೆ. ಆದಿಶೆಟ್ಟಿ ಜೊತೆಗೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.